ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು, ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಬೋದು. ಬಂಧುಗಳೇ, ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ ಈ ಮೊದಲು ಈ ಒಂದು ಒಕ್ಕೂಟದಲ್ಲಿ ಸುಮಾರು ವರ್ಷಗಳ ಹಿಂದೆ ನಾನು ಒಬ್ಬ ಕಾರ್ಯಕರ್ತನಾಗಿ, ನಾನೊಬ್ಬ ಪದಾಧಿಕಾರಿಗಳಾಗಿ ಸೇವೆ ಮಾಡಿದಂಥ ನನಗೆ ಈ ಒಂದು ಹೋರಾಟ ನೋಡಿ ಅತೀವ ಸಂತೋಷವಾಗಿದೆ. ಕಾರಣ ಏನಂದರೆ, ನಾವು ಸುಮಾರು ವರ್ಷಗಳಿಂದ ಹೋರಾಟದಲ್ಲಿ ಆಸಕ್ತಿ ಇರತಕ್ಕಂಥ ನಮ್ಮಂಥ ಹೋರಾಟಗಾರರಿಗೆ ಇಂಥ ಒಂದು ತೀರ್ಮಾನ ತಗೊಂಡು ಹೋರಾಟಗಳು ಬೇರೆ ಬೇರೆ ರೀತಿಗಳಲ್ಲಿ ಹೋರಾಟಗಳಿರ್ತಾವೆ. ಕೆಲವೊಂದು ಸ್ವಾರ್ಥಕ್ಕಾಗಿ, ಕೆಲವೊಂದು ನಿಸ್ ನಿಸ್ವಾರ್ಥಕ್ಕಾಗಿ, ಕೆಲವೊಂದು ತಮಗಾಗಿ, ಇನ್ನೂ ಕೆಲವೊಂದು ಹೋರಾಟಗಳು ಬೇರೆಯವರಿಗಾಗಿ ಇರ್ತಕ್ಕಂಥ ಹೋರಾಟಗಳಿರ್ತವೆ. ಅಂಥ ಬೇರೆಯವರಿಗಾಗಿ ನಿಸ್ವಾರ್ಥದ ಹೋರಾಟ ಈ ಒಂದು ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟ ಹಮ್ಮಿಕೊಂಡಿದೆ. ಈ ಒಂದು ಒಕ್ಕೂಟದ ಸೇವೆಯನ್ನು ಕಂಡು ನಾನು ಸುಮಾರು ವರ್ಷಗಳಿಂದ ಈ ಒಂದು ಹಿಂದೆ ಒಕ್ಕೂಟದಲ್ಲಿ ಕೆಲಸ ಮಾಡಿದ್ದಕ್ಕಾಗಿ ಈ ಮೊದಲು ಈ ಒಂದು ಒಕ್ಕೂಟದ ಅಧ್ಯಕ್ಷರಾಗಿ ಕಚ್ವಿಯವರಿದ್ದರು, ಹಾವೇರಿ ಜಿಲ್ಲೆಯವರು. ಅದಾದ ಮ್ಯಾಗೆ ರಾಮನಾಥನ್, ಆಮೇಲೆ ಶಶಿಧರ್ ಮೊನ್ನೆಯವರು ತೀರ್ಕೊಂಡ್ರು. ಹೀಗೆ ಅಲ್ಲಿ ಹಲವು ಪದಾಧಿಕಾರಿಗಳನ್ನು ಒಳಗೊಂಡಂಥ ಅವರೆಲ್ಲರನ್ನು ಕರೆದು ಕಲಬುರಗಿಯಲ್ಲಿ ಸಭೆ ಮಾಡಿ ಈ ಒಂದು ಒಕ್ಕೂಟದಲ್ಲಿಯೂ ಸೇವೆ ಮಾಡಿದಂಥ ನನಗೆ ಈ ಒಕ್ಕೂಟದ ತೀರ್ಮಾನ ಇವತ್ತೇನು ಬೆಂಗಳೂರು ಚಲೋ ಬೈಕ್ ರ್ಯಾಲಿ ಮೂಲಕ ಬೆಂಗಳೂರು ಚಲೋ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಇದಕ್ಕೆ ರೂವಾರಿಗಳಾಗಿ ರಘು ಹುಬ್ಬಳ್ಳಿಯವರು ಮತ್ತು ಮಲ್ಲಿಕಾರ್ಜುನ ಬಿರಾದರವರು ಮತ್ತು ರಾಜು ತೇರ್ದಾಳವರು, ಹಾಗೆ ಇನ್ನೂ ಹಲವಾರು ಪದಾಧಿಕಾರಿಗಳು. ದಯವಿಟ್ಟು ಅವರ ಹೆಸರು ಪರಿಚಯ ನನಗಿಲ್ಲದೇ ಇದ್ದರೂ ಸಹಿತ ಅವರೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಕಾರಣ ಏಕೆಂದರೆ, ನಿಮ್ಮ ಹೋರಾಟ ನಿಸ್ವಾರ್ಥದ ಹೋರಾಟ, ಇಡೀ ಅಂಗವಿಕಲ ಸಮುದಾಯಕ್ಕೆ ಒಂದು ಮಹತ್ತರ ಕನಸಿನ ಮನೆಯನ್ನು ಕಟ್ಟತಕ್ಕಂಥ ಹೋರಾಟ. ಈ ಕನಸಿನ ಮನೆ ಕಟ್ಟತಕ್ಕಂಥ ಪ್ರಯತ್ನಕ್ಕೆ ಮತ್ತು ಅಂಗವಿಕಲರಿಗೆ ಭದ್ರತೆ, ಆರ್ಥಿಕ ಭದ್ರತೆ ಮತ್ತು ಅಂಗವಿಕಲರಿಗೆ ಅನೇಕ ಸಮಸ್ಯೆಗಳು ಇರತಕ್ಕಂಥ ವಿಚಾರಗಳನ್ನಿಟ್ಟುಕೊಂಡು ಹೋರಾಟ ಹಮ್ಮಿಕೊಂಡಂಥ ತಮ್ಮ ಒಂದು ಹೋರಾಟಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಯೂಟ್ಯೂಬ್ ಚಾನಲ್ಲಿಗೆ ಅನೇಕ ವಿಶೇಷ ಚೇತನರು ತಮಗೆ ಹಾರೈಸ್ತಾ ಇದ್ದಾರೆ ನಮ್ಮ ಚಾನಲ್ಗೆ ಕಮೆಂಟ್ ಮೂಲಕ. ಮತ್ತು ಕೆಲವೊಬ್ಬರಿಗೆ ನಾನೂ ಸಹಿತ ಅವರಿಗೆ ಉತ್ತರ ಕೊಡೋ ಸಂದರ್ಭದಲ್ಲಿ ಎಲ್ಲರೂ ನಿಮ್ಮ ನಿಮ್ಮ ಮನೆಯಲ್ಲಿ ಕುಂತು ಹಾರೈಸೋದು ಬೇಡ, ನಿಮ್ಮ ನಿಮ್ಮ ಊದಿ ಊರಿಗೆ ನಿಮ್ಮ ಊರು ಮುಖಾಂತರ, ನಿಮ್ಮ ಪಟ್ಟಣದ ಮುಖಾಂತರ, ನಗರದ ಮುಖಾಂತರ, ಹಳ್ಳಿ ಮುಖಾಂತರ ಹೋಗ್ತಿರೋ ಹೋಗ್ತಾ ಇದ್ದರೆ ದಯವಿಟ್ಟು ಈ ಒಂದು ಹೋರಾಟಕ್ಕೆ ತಾವೆಲ್ಲ ಕೈ ಜೋಡಿಸಿ ಅಂತ ಕೇಳಿಕೊಂಡು ಇವರಿಗೆ ಅವರಿಗೆಲ್ಲರಿಗೂ ನಾವು ಕಮೆಂಟ್ ಮಾಡಿದ್ದೀನಿ.
ರ್ಯಾಲಿಯನ್ನು ಹೋಗ್ತಾ ಇದೀವಿ. ವಿಕಲಚೇತನ ನಮ್ಮ ಹಕ್ಕೊತ್ತಾಯವನ್ನು ನಾವು ಮಂಡಿಸ್ತಾ ಇದ್ದೀವಿ.
ಈ ಹೋರಾಟ ಯಶಸ್ವಿ ಆಗಲಿ ಅಂತ ಹೇಳ್ಕೊಂಡು ಈ ಒಂದು ವರದಿಯನ್ನು, ಈಗಾಗಲೇ ಈ ಹೋರಾಟ ಇಲ್ಕಲಲ್ಲಿ ಬಂದಿಳಿದಿದೆ.
ಸರ್ಕಾರಕ್ಕೆ ನಾವು ನೇರವಾಗಿ ಕೇಳ್ತಾ ಇದ್ದೀವಿ, ನಮ್ಮ ವಿಕಲಚೇತನರ ಹಕ್ಕುಗಳನ್ನು ಕೊಡಿ. ಎರಡ್ ಸಾವಿರದ ಹದಿನಾರರ ಕಾಯ್ದೆ ಸಂಪೂರ್ಣವಾಗಿ ಜಾರಿಗೆ ಮಾಡಿ.
ಅವರೆಲ್ಲರಿಗೂ ಇಳಕಲ್ ನಗರದ ವಿಶೇಷಚೇತನರು ರಘು ಹುಬ್ಬಳ್ಳಿಯವರು ಅವರಿಗೆ ರಾತ್ರಿ ಹೊತ್ತು ತಂಗಲು ವ್ಯವಸ್ಥೆ ಮಾಡಿದ್ದಾರೆ ಅಂತ ತಿಳಿದು ಬಂತು.
ಇಂಥ ಹಲವಾರು ಯೋಜನೆಗಳು, ಯಾಕಂದ್ರೆ ಬಸ್ ಪಾಸ್ ಆಗಿರ್ಬೋದು, ವಾಸಸ್ಥಳ ಆಗಿರ್ಬೋದು, ಬ್ಯಾಕ್ಲಾಗ್ ಹುದ್ದೆಗಳನ್ನಾಗಿರ್ಬೋದು, ಇಂಥ ಹತ್ತು ಹಲವಾರು ಬೇಡಿಕೆಗಳು, ಇಂಥ ಹಲವಾರು ಬೇಡಿಕೆಗಳು ಇಟ್ಕೊಂಡು ನಾವು ಏನು ನಮ್ಮ ಬಸವನ ಬಾಗೇವಾಡಿಯಿಂದ ವಾಹನವನ್ನು ಹೋಗ್ತಾ ಇದ್ದಾವೆ.
ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ವರದಿಯನ್ನು ರಾಜು ತೇರದಾಳ್ ಅಧ್ಯಕ್ಷರು, ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟ ಅವರಿಗೆ ವರದಿ ಕೊಟ್ಟಿದ್ದಾರೆ. ಅವರಿಗೆ ಅಭಿನಂದಿಸ್ತಾ ಈ ಒಂದು ಮಾತು ಈ ಒಂದು ವರದಿಯನ್ನು ಸಲ್ಲಿಸ್ತಾ ಇದ್ದೀನಿ.
ಅವರು ನಮ್ಮ ಇಳಕಲ ವತಿಯಿಂದ ನಾವು ಅವ್ರಿಗೆ ಸ್ವಾಗತವನ್ನು ಕೋರುತ್ತಾ, ಅವ್ರಿಗೆ ಕೂಡ ನಾವು ಇಪ್ಪತ್ತೊಂದನೇ ತಾರೀಕಿಗೆ ನಾವು ಸಹ ಸುಮಾರು ಇಳಕಲ್ ಮತ್ತು ಸುತ್ತಮುತ್ತಲಿನ ಗ್ರಾಮದಿಂದ ಆಗಿರ್ಬೋದು, ಹುನಗುಂದದಿಂದ ಆಗಿರ್ಬೋದು, ಹಲವಾರು ವಿಕಲಚೇತನ ಮುಖಂಡರು ವಾಹನ ಮುಖಾಂತರ ನಾವು ಕೂಡ ಹೋಗ್ತಾ ಇದ್ದೀವಿ.
ಧನ್ಯವಾದಗಳು, ನಮಸ್ಕಾರ.
ಇವತ್ತಿನ ದಿನ ಅವ್ರಿಗೆ ಬಿಡುಗಡೆ ಕೊಟ್ಟು, ಯಾಕಂದ್ರೆ ಸರ್ಕಾರಕ್ಕೆ ಕೇವಲ ಒಂದು ಕೈಯಿಂದ ಹೊಡೆದ್ರೆ ಚಪ್ಪಾಳೆ ಆಗೋದಿಲ್ಲ. ನಾವೆಲ್ಲರೂ ಕೈ ಜೋಡಿಸಿ ಈ ವಿಕಲಚೇತನರಿಗೋಸ್ಕರ ಮತ್ತೊಬ್ಬರು ನಾವು ಅವರ ಏಳಿಗೆಗಾಗಿ ನಾವು ಈಗ ಮಾಡಿದ್ರು ಕೂಡ ಮುಂದಿನ ಅಧಿವೇಶನದೊಳಗಾಗಿತ್ತು, ಅದು ಮುಂದಿನ ಬಜೆಟ್ನೊಳಗಾಗಲಿ ಅವರು ಘೋಷಣೆ ಮಾಡಲೇಬೇಕು. ನಮ್ಮ ಹಕ್ಕು ಒತ್ತಾಯವನ್ನು ನಾವು ಕೇಳ್ತಾ ಇದ್ದೀವಿ. ಎರಡ್ ಸಾವಿರದ ಹದಿನಾರರ ಕಾಯ್ದೆ ಸಂಪೂರ್ಣವಾಗಿ ಜಾರಿಗೆ ಮಾಡ್ರಿ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನಾವು ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡುವ ಮುಖಾಂತರ ಎರಡು ಮಾತನ್ನು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನ ಒಕ್ಕೂಟ ಬಂಧುಗಳಿಗೆ ಧನ್ಯವಾದಗಳು.
ನಮ್ಮ ಪುಟ್ಟರಾಜ ಗವಿಗಳು ಪಾದ ನಮಿಸುತ್ತಾ, ನಮಗೆ ಏನಾಗ್ಯದ ಅಂದ್ರೆ ಈ ಪರಿಸ್ಥಿತಿ ಒಳಗ ಅಂಗವಿಕಲರು ಹುಟ್ಟುವುದೇ ಒಂದು ಪಾಪದ ಕುರಿಯಾಗಿದೆ ರೀ. ಆ ನಾವು ಅಂಗವಿಕಲರಾಗಿ ಹುಟ್ಟುವುದೇ ತಪ್ಪ, ಆ ನಾವು ಬಡವರಾಗಿ ಹುಟ್ಟಿದ್ದೇ ತಪ್ಪ, ನಮಗೆ ಯಾರು ಕರುಣೆ ಇಲ್ಲ ನಮಗೆ. ಆ ಇವು ನಾವು ಬಸವಣ್ಣ ಬಸವನ ಬಾಗೇವಾಡಿಯಿಂದ ಬರ್ಲಾಕತ್ತೀವ್ರಿ. ನಮ್ಮ ರವಿ ಬಿಳಿ ಬಿಳಿಗೆಯವರು, ರಘು ಅವರು, ರಘು ಹುಬ್ಳಿ ಅವರು ನಮಗೆ ಇಷ್ಟೊಂದು ಸಂಸ್ಥೆ ಅಂಗವಿಕಲರಿಗೆ ಇಷ್ಟೆಲ್ಲ ಅನುಕೂಲ ಮಾಡಿದ್ದಾರೆ. ನಾವು ನೋಡಿ ಧನ್ಯ ಆಗಿದ್ದೀವಿ. ನಮ್ಮ ಬಸವಣ್ಣ ಬಾಗೇವಾಡಿಯಲ್ಲಿ ಏನಿಲ್ಲ. ನಮ್ಮ ಮಲ್ಲು ಬಿರಾದವರು ಸಾಕಷ್ಟು ನಮ್ಮಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಸಾಕಷ್ಟು ಮನವಿ ಕೊಟ್ಟಿವಿ, ಯಾವುದು ನಮಗೆ ಈಡೇರಿಗಿಲ್ಲ. ಆ ನಾವು ವಿಷ ಕೊಡುವಂತ ಪರಿಸ್ಥಿತಿ ಬಂದಿದೆ ಈಗ. ನಮ್ಮ ಅಂಗವಿಕಲರು ಒಟ್ಟರು ಕೂಡಿ ವಿಷ ಕುಡಿಯಬೇಕಂತ ಪರಿಸ್ಥಿತಿ ಬಂದಿದೆ. ರಾಜ್ಯ ಅಂಗವಿಕಲರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಿಡ್ಕೊಂಡು ಇಪ್ಪತ್ತ ಇಪ್ಪತ್ತೈದು ಸಾಲಿನ ಬಜೆಟ್ನೊಳಗೆ ಮುಖ್ಯಮಂತ್ರಿಗಳು ನಮ್ಮ ಕರುಣೆ ತೋರ್ಲಿಲ್ಲ. ಅದಕ್ಕಾಗಿ ವಿಡಿಯೋ ವಿಡಿಯೋ ಅವರಿಗೆ ಮತ್ತೆ ಫಸ್ಟ್ ರಿಪ್ ಅವರಿಗೆ ಕೈ ಮುಗಿದು ಕೇಳ್ಕೊತೇನ್ರಿ, ನಿಮ್ಗ ನಮಗೆ ಏನ್ ಕೊಡ್ತೀರಿ ನೀವೇ ಕೊಡ್ರಿ ನ್ಯಾಯ, ನಿಮ್ಮ ಕಡೆನೇ ಐತೆ ಸಾಧನೆ ಅದು. ನೀವು ವಿಡಿಯೋರಾಗ್ಲಿ ಫಸ್ಟ್ ರಿಪೋರ್ಟರ್ ಆಗ್ಲಿ ದಯವಿಟ್ಟು ನಿಮಗೆ ಹೇಳ್ತೀನಿ ರೀ, ನಾನು ನಿಮಗೆ ನೀವೇ ನಮಗೆ ತಾಯಿ ತಂದೆ, ನೀವೇ ನಮಗೆ ನ್ಯಾಯ ಕೊಡಿಸ್ಬೇಕು. ಈ ಯಾರು ಮಾತು ಹೇಳ್ತೇನೆ ನಾನು ನನ್ನ ಮಾತು ಮುಗಿಸ್ತೀನಿ.
ಎಲ್ಲವರೆಗೆ ಹೋರಾಟ ಜೈ.
ಜೈ. ಏ, ನ್ಯಾಯ ಬೇಕು, ನ್ಯಾಯ ಬೇಕು.
ಬರ್ರಿ. ಅಲ್ಲಿ ಬೇಡ.
ಆಟ ಹಾಕ್ಬೇಕಂತ ನೋಡಿ ಸರ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
बोलो भारत माता की, बोलो भारत माता की.
ನಡಿ ಬಂದ್ವಿ, ಬರ್ರಿ ಸರ್, ಅವ್ರು ಬರ್ರಿ, ಆತ್ ಬರ್ರಿ.
ಜಾಸ್ತಿ ಕೂಡ್ಸಿಲ್ಲ ಬಿಟ್ಟು.
ಏ ಬಂದೆ, ಆ ಚಾರ್ ಕೂಡ ಬಂದ್ ನಡಿ, ಇಂದ ಬಂದೆ ನಾನು.
ತಡ್ರಿ ಸರ್, ಅವರೆಲ್ಲ ಹೋಗ್ತಾರೆ.
ಕೊಟ್ ನಡ್ರಿ. ಬಂದ ಬಂದ. ಏ ಬಾರ್ತೀನಿ ಒಮ್ಮೆ. ಬೇ ಅಮ್ಮ, ಬೇ. ಬೇಕು.
बोलो भारत माता की.
ಏ ನಿಧಾನ ಬಾ, ನಿಧಾನ ನಿಧಾನ ಬಾ, ನಿಧಾನ ಬಾ, ಯಾಕೆ ಹೊಸ ಹೊಡಿತಿ? ನಿಧಾನ ಬಾ, ಯಾಕೆ ಹೊಸ ಹೊಡಿತಿ? ನಿಧಾನ ಬಾ.
ಬೇಕೇ ಬೇಕು.